ನೋಡ್ರಿ ಇಲ್ಲಿ ಅಷ್ಟು ಮಟ್ರಲ್ ತೊಗೊಂಡು ಹೋಗ್ಬೇಕು ಈಗ ಗುಲ್ಬರ್ಗಕ್ಕೆ. ಭಾಳ ಇಲ್ಲ ಮಟ್ರಲ್, ಕಡಿಮೆ ಐತಿ, ಆದ್ರೆ ಓಪನ್ ಪಳಕಾಗೈತಿ. ಹಿಂಗಿಟ್ರೆ ಭಾಳ ಹೈಟ್ ಆಕೈತಿ. ಅದ್ರ ಸಂಬಂಧ ಈಗ ಹಬ್ಸರದ್ದು ಬಂದೈತಿ. ಇದು ನೋಡ್ರಿ ಪೂರ ಎಲ್ಲ ಇಲ್ಲಿ ಇಲ್ಲಿ ರೋಡಿಗೆ ಒಟ್ಟ ಬಂದೈತಿ ನೀರು ಇಲ್ಲಿ ಪೂರ. ಟೈಮ್ ಕರೆಕ್ಟ್ ಈಗ ಹನ್ನೆರಡು ಗಂಟೆ ಆಗೈತಿ. ಅದಕ್ಕೆ ಜಿಯೋ ಪೆಟ್ರೋಲ್ ಪಂಪ್ ಒಳಗೆ ಹಾಕೇನೀಗ. ಹಾಕಿ ಇಲ್ಲೇ ಮುಕ್ಕೊಂದ್ರಾತ. ಮುಕ್ಕೊಂದದ್ದು ಬೆಳಗ್ಗೆ ನಾಲ್ಕು ಗಂಟೆಗೆ ಅದು ಬಿಟ್ರಾತ ಇಲ್ಲಿಂದ. ಫೈನಲ್ ಆಗಿ ಗಾಡಿ ಲೋಡಿಂಗ್ ಮಾಡಾಕತ್ತೀವಿ ಈಗ. ಒಂದು ಮೂರು ಬಂಡಲ್ ಹಾಕೀವಿ. ಈಗ ಒಂದು ಸ್ವಲ್ಪ ಗಾಡಿಯಾಗಿನೂ ಅಲ್ಲಿ ಒಂದು ಸ್ವಲ್ಪ ತಗೋ. Welcome back to my channel. ಇವತ್ತು ಎಷ್ಟನೇ ತಾರೀಕಪ್ಪ? ಹತ್ತನೇ ತಾರೀಕು. ಹಬ್ಬ ಅದು ಮುಗಿಸಿ ಹೊಳ್ಳಿ ಕಂಪ್ನಿಗೆ ಬಂದಿದ್ವಿ. ಕಂಪ್ನಿಯಿಂದ ಒಂದು ಎರಡು ದಿನ ಆತ, ಏನೋ ಲೋಡಿಂಗ್ ಆಗಿಲ್ಲ. ಇವತ್ತು ನಮ್ದು ಪಾಳಿ ಐತಿ. ಎರಡು ಮೂರು ಗಾಡಿ ಆಗ್ಯಾವ, ಅವ್ರು ಹೋಗ್ಯಾರ ಖಾಲಿ ಮಾಡಾಕ. ನಮ್ಮ ಮುತ್ತೆ ಅದು ಸದ್ದಾಮದು ಹೋಗ್ಯಾರ. ಇವತ್ತು ಲೋಡಿಂಗ್ ಆಕೈತಿ ನಮ್ಮ ಗಾಡಿ. ಯಾಕಂದ್ರೆ ಇವತ್ತು ಹತ್ತನೇ ತಾರೀಕು ಲೋಡಿಂಗ್ ಬರ್ತಾವೆ ಇವತ್ತು. ಅದಕ್ಕೆ ಇವತ್ತು ಮೇನ್ ಇನ್ನೊಂದು ವಿಷಯ ಏನಂದ್ರೆ ನಮ್ಮ ಚಾನಲ್ ಒಂದು ಮಾನಿಟೈಸೇಷನ್ ಆಗಿ ಆಗೈತಿ. ಅದಕ್ಕೆ ಈಗ ಅದನ್ನು ಹೇಳಬೇಕಿತ್ತು. ಅದ್ರ ಸಂಬಂಧ ಕಂಪ್ನಿಗೆ ಬಂದೀನಿ. ಚಾನಲ್ ಮಾನಿಟೈಸ್ ಆಗಕ್ಕೆ ಐನೂರು ಮಂದಿ ಸಬ್ಸ್ಕ್ರೈಬರ್, ಮೂರು ಸಾವಿರ ತಾಸು ಬೇಕಾಗಿತ್ತು. ಅದೆಲ್ಲ ಕಂಪ್ಲೀಟ್ ಆಗೈತಿ. ನಮ್ಗೆ ಇನ್ನೂ ಫುಲ್ ಮಾನಿಟೈಸೇಷನ್ ಆಗ್ಬೇಕಂದ್ರೆ ಎರಡು ನೂರ ಇಪ್ಪತ್ತು ಮಂದಿ ಸಬ್ಸ್ಕ್ರೈಬರ್ ಬೇಕು ಮತ್ತು ಇನ್ನೂ ಒಂದು ಸಾವಿರ ವಾಚ್ ಟೈಮ್ ಬೇಕು. ಅದಕ್ಕೆ ಎಲ್ಲರೂ ಬಡ ಬಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಬರ್ರಿ ಇಲ್ಲಿಂದ ಚಾಲೂ ಮಾಡೋಣ ಈಗ. ಕಂಪ್ನಿಗಂತೂ ಬಂದೇನಿ, ಬಂದು ಇಲ್ಲೇ ಗಾಡಿ ಹಚ್ಚೀನಿ. ಇನ್ನೂ ಕಂಪ್ನಿ ಓಪನ್ ಆಗಿಲ್ಲ ನಮ್ದು. ಕಂಪ್ನಿ ಓಪನ್ ಆಗ್ಬೇಕಂದ್ರೆ ಕರ್ಕೊಂಬರಕ್ಕೆ ಹೋಗ್ಯಾನ ನಮ್ಮ ನಜೀರ್ ಸೂಪರ್ವೈಸರನ್ನ. ಬಂದಂದ್ರೆ ಓಪನ್ ಮಾಡ್ತಾರೆ ಈಗ. ಇನ್ನೂ ಕದ ಹಾಕಿದ್ದೈತಿ. ಅದಕ್ಕೆ ನಮ್ಮ ಗಾಡಿ ತಂದಿಲ್ಲ ಹೆಚ್ಚಿನಕ್ಕೆ. ನಮ್ಮದು ಪಾಳಿ ಐತಿ ಇವತ್ತು. ನಮ್ಮ ಹಿಂದೆ ರಂಜಾನ್ ಅದಾನ. ಅಲ್ಲಿ ಒಂದು ಗಾಡಿ ದೊಡ್ಡದು ಕಂಟೈನರ್ ಖಾಲಿ ಮಾಡಕ್ಕೆ ಬಂದೈತಿ. ಇನ್ನೂ ಶಟ್ರಸ್ ಅದು ತೆಗ್ದಿಲ್ಲ. ತೆಗೆದ ಮ್ಯಾಗ ಲೋಡಿಂಗ್ ಮಾಡ್ತಾರೆ ಬಂದು ಅಂದ್ರೆ. ಮೇಲಾಗಿ ಈಗ ಗಾಡಿ ಲೋಡಿಂಗ್ ಚಲೋ ಆಗ್ಯಾವು. ಇಲ್ಲಿ ಎರಡು ಗಾಡಿ ಲೋಡ್ ಆಗ್ಯಾವ ಈಗ. ಇನ್ನೂ ನೆಕ್ಸ್ಟ್ ಇಲ್ಲಿ ಮಟ್ರಲ್ ತೆಗಿಯತ್ತಾರ. ನಮ್ಮ ಗಾಡಿ ಇನ್ನೂ ಹಚ್ಚಿಲ್ಲ. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡಿಂಗ್ ಪಾಯಿಂಟಿಗೆ ಹಚ್ಚೀವಿ. ನಮ್ದು ಮತ್ತು ಗುಲ್ಬರ್ಗ ಪ್ಲಸ್ ಬಾಗಲಕೋಟೆ ಅಂತ. ಗಣಿ ಸಾಬರ್ ಗಾಡಿ ಇವ್ರು ರಾಯಚೂರು ತುಂಬ್ಯಾರ. ಇವ್ರ ಗಾಡಿಗೆ ಹಗ್ಗ ತಡ್ಪದ ಹಾಕಾಕ ಬಂದೇವಿ ಈಗ. ಇವ್ರು ಹಾಕಾಕತ್ತಾರ ನಮ್ಕಿನ ಮೊದಲೇ, ಆದ್ರೆ ನಾವು ಈಗ ಹೊಂಟೀವಿ. ನಮ್ಮ ಗಾಡಿಯಲ್ಲಿ ಲೋಡಿಂಗ್ ಪಾಯಿಂಟಿಗೆ ಹಚ್ಚಿ ಬಂದೀನಿ. ಲೋಡ್ ಮಾಡ್ತಾರೆ ಈಗ ಅವ್ರು. ಫೈನಲ್ ಆಗಿ ಈಗ ನಮ್ಮ ಗಾಡಿನೂ ಲೋಡ್ ಮಾಡಾಕತ್ತಾರ ಅವ್ರು. ಎಲ್ಲಿಪ್ಪ ಅಂದ್ರೆ ಬಾಗಲಕೋಟೆ ಪ್ಲಸ್ ಬಿಜಾಪುರ. ಆಗಿ ನಮ್ಮ ಗಾಡಿನೂ ಪೂರಾ ಲೋಡ್ ಆತ. ಪೂರಾ ಲೋಡ್ ಆಗಿ ಇಲ್ಲಿ ಹಗ್ಗ ಅದು ಹಾಕಿ ಸೈಡ್ ನಿಂದ್ರಿಸೀನಿ. ಇವತ್ತು ಒಂದೇ ಗಾಡಿ ಉಳಿತೆ, ಒಂದು ನಾಲ್ಕೈದು ಗಾಡಿ ಲೋಡಿಂಗ್ ಅದು. ಯಾಕಂದ್ರೆ ನಮ್ದು ಹಬ್ಬದಿಂತ್ರನ ಬಕ್ರೀದ್ ಇತ್ತಲ್ಲ ಎಂಟನೇ ತಾರೀಕು, ಅವಾಗಿಂದ್ರನು ಪಾಳೆ ಹಚ್ಚಿದ್ವಿ ನಾವು ಅದಕ್ಕೆ. ಅದ್ರಲ್ಲೇ ನಮ್ಮ ಗಾಡಿಗೆ ಪೂರಾ ಹಗ್ಗ ತಡ್ಪಲ್ ಹಾಕೀನಿ. ಇದೊಂದು ಗನಿ ಸಾವರ್ದ ರಾಯಚೂರು, ಇದೊಂದು ಗಾಡಿ ಕುಮಟ ಆಗೈತಿ. ಒಳ್ಳೆ ಅವ ರಂಜಾನ ದಾವಣಗೆರೆ ತುಂಬ್ಯಾನ. ಈಗ ಉಳ್ದಿದ್ದಂದ್ರೆ ಒಂದೇ ಗಾಡಿ ಇರ್ಫಾನ್ ಅನ್ನೋರ್ದು. ಅಲ್ಲೊಂದು ಲೈಲ್ಯಾಂಡ್ ಐತಿ, ಅದು ತಡ್ಪಲ್ ಹಾಕಿದ್ದೆ, ಅದು ಬಿಜಾಪುರಕ್ಕೆ ಲೋಡ್ ಆಗೈತಿ. ಇದೊಂದು ವೈಟ್ ಕಲರ್ ಎಂಟ್ರ ಐತಿ. ಇಲ್ಲಿ ನಮ್ಮದು ಬಿಲ್ಲು ಬಂದತ್ತಂತ ಕರ್ಯಾಕತ್ತಾನ ನೀವು ಸೂಪರ್ವೈಸರ್, ಹೋಗಿ ಬಿಲ್ ಇಸ್ಕೊಳ್ಳೋಣ. Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ ಎರಡು ಪಾಯಿಂಟ್ ಬಾಗಲಕೋಟೆ ಪ್ಲಸ್ ಗುಲ್ಬರ್ಗ. ಅದಕ್ಕೆ ಈಗ ಖಾಲಿ ಮಾಡಕ್ಕೆ ಹೊಂಟೇನಿ. ಟೈಮ್ ಈಗ ಎರಡು ನಲವತ್ತೈದು ಆಗೈತಿ. ಅದಕ್ಕೆ ಈಗ ಮನೆ ಕಡೆಯಿಂದ ರೆಡಿಯಾಗಿ ಹೊಂಟೇನಿ. ಪೂರ ಪೂರ ಗಾಡಿ ಗಿಡಿ ಅದು ಎಲ್ಲ ಹೊರಗೆ ಬಂದೀನಿ. ಇವತ್ತು ಗಾಡಿ ಚಲೋ ಮಾಡ್ಕೊಂಡು ಹೋಗೋಣ ಇಲ್ಲಿಂದ ಈಗ ಸೀದಾ. ಗಾಡಿ ಅಂತೂ ಚಲೋ ಮಾಡಿದ್ವಿ. ಬರ್ರಿ ಈಗ ಇಲ್ಲಿಂದ ಸೀದಾ ಚಲೋ ಮಾಡೋಣ ಇಲ್ಲಿಂದ ಹೋಗಾಕ. ಮನೆ ಕಡೆಯಿಂದ ಬಿಟ್ಟವ ಸೀದಾ ಈಗ ರಿಂಗ್ ರೋಡಿಗೆ ಟಚ್ ಆಗೀನಿ. ರಿಂಗ್ ರೋಡಿಗೆ ಟಚ್ ಆಗಿ ಹಿಂಗೆ ಸೀದಾ ಹೋದ್ರೆ ಗದಗಿಗೆ ಹೋಗತಿ. ನಾವು ಸೀದಾ ಹೋಗೋದು ಬೇಡ, ನಾವು ಈ ಕಡೆ ಲೆಫ್ಟ್ ಹೋಗೋಣ. ಫೈನಲ್ ಆಗಿ ಅಲ್ಲಿಂದ ಬಿಟ್ಟವ ಸೀದಾ ಈಗ ಬಾಗಲಕೋಟೆ ರೀಚ್ ಆಗೀನಿ. ಇಲ್ಲೇ ರೈಟ್ ಹೊಡಿಬೇಕು ನವನಗರ ಕ್ರಾಸ್ನಾಗ ಹೋಗಿ. ಇಲ್ಲೇ ಬಾಗಲಕೋಟೆ ಒಂದು ಪಾಯಿಂಟ್ ಐತಲ್ಲ ನಮ್ದು, ಇದನ್ನ ಖಾಲಿ ಮಾಡಬೇಕು. ಇದ ಕಮಾನಿಂದ ಸೀದಾ ಈಗ ಎ ಪಿ ಎಮ್ ಸಿ ಒಳಗೆ ಹೋಗ್ಬೇಕು. ಎ ಪಿ ಎಮ್ ಸಿ ಒಳಗೆ ಐತಲ್ಲ ಗುಡಾನ, ಹೋಗಿ ಅಲ್ಲಿ ಖಾಲಿ ಮಾಡೋಣ ಬರ್ರಿ. ಈಗ ಮೊದ್ಲು ಟೈಮ್ ಈಗ ಕರೆಕ್ಟ್ ಐದು ಇಪ್ಪತ್ತಾಗೈತಿ. ಫೈನಲ್ ಆಗಿ ಬಾಗಲಕೋಟೆ ಸಿಟಿ ಒಳಗೆ ಎಂಟ್ರಿ ಆಗೇನೀಗ. ಹಿಂಗೆ ಸೀದಾ ಹೋಗ್ಬೇಕ ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡ್ ಹಿಂದೆ ಐತಿ ಆಲಮಟ್ಟಿ ರೋಡಿಗೆ, ಅಲ್ಲೇ ರೈಟ್ ಸೈಡ್ ಐತಿ ಎ ಪಿ ಎಮ್ ಸಿ, ಅಲ್ಲೇ ಹೋಗ್ಬೇಕೀಗ. ಟೈಮ್ ಕರೆಕ್ಟ ಐದು ಇಪ್ಪತ್ತೈದು ಆಗೈತಿ ನೋಡ್ರಿ ಈಗ. ಫೈನಲ್ ಆಗಿ ನಾನು ಎ ಪಿ ಎಮ್ ಸಿಗೆ ರೀಚ್ ಆದೆ. ಇಲ್ಲೇ ಐತೆ ನೋಡ್ರಿ ಬೋರ್ಡ್ ಬಾಗಲಕೋಟೆ. ಇಲ್ಲೇ ಹೋಗಿ ಮುಂದೆ ಅದು ಬೊಲೆರೋ ನಿಂತೈತಲ್ಲ ಗಾಡಿ, ಅಲ್ಲೇ ರೈಟ್ ಹೊಡಿಬೇಕು. ಅದಕ್ಕೆ ರಾಂಗ್ ರೂಟ್ನಾಗ ಹೊಂಟೇನಿ ಈಗ ಒಂದು ಸ್ವಲ್ಪ. ಈ ಗಾಡಿದು ಏನಾಗೈತಿ ಪಾಪ, ಎಲ್ಲ ಮಟ್ರಲ್ ಏನೋ ಬಿದ್ದೈತಿ ಅವ್ರದ್ದು. ಎ ಪಿ ಎಮ್ ಸಿಗೆ ತಂದಾರೋ ಏನು, ಪಾಕೆಟ್ ಪಾಕೆಟ್ ಎಲ್ಲ ಬಿದ್ದಾವು ನೋಡ್ರಿ. ಎ ಪಿ ಎಮ್ ಸಿ ಚಲೋ ಐತಿ. ಬೆಳಗ್ಗೆ ಕರೆಕ್ಟಿಗೆ ಐದೂವರೆ ಆತ, ಎಲ್ಲ ಮಾರ್ಕೆಟ್ ಚಲೋ ಆಗೈತಿ. ಈಗ ಇಲ್ಲಿ ನಾವು ಹಿಂಗೆ ಸೀದಾ ಹೋಗ್ಬೇಕು. ಪಾಲ್ಟಿಗೆ ಫೋನ್ ಹಚ್ಚೋಣ, ಪಾಲ್ಟಿ ಬಂದ ಬಿಡ್ತಾರೆ ಪಾಪ ಅವ್ರು ಖಾಲಿ ಮಾಡಾಕ. ಇಲ್ಲಿಂದ ಖಾಲಿ ಮಾಡಿ ನಮ್ದು ನೆಕ್ಸ್ಟ್ ಪಾಯಿಂಟ್ ಇರೋದು ಸೀದಾ ಗುಲ್ಬರ್ಗ. ಇಲ್ಲೇ ಪೂರಾ ಗಾಡಿ ಖಾಲಿ ಆಕೈತಿ. ಫೈನಲ್ ಆಗಿ ಬಾಗಲಕೋಟೆ ಅನ್ಲೋಡಿಂಗ್ ಪಾಯಿಂಟಿಗೆ ಗಾಡಿ ಹಚ್ಚೇನೀಗ. ಅವರು ಪಾಲ್ಟಿಗೆ ಫೋನ್ ಹಚ್ಚಿದ್ದೆ, ಪಾಲ್ಟಿ ಬರಾಕತ್ತೇನ್ರಿಪ್ಪ ಒಂದು ಹತ್ತು ನಿಮಿಷ ತಡ್ರಿ ಅಂತಂದ್ರೆ, ಅದಕ್ಕೆ ಅವ್ರು ಬರೋ ಮಠ ಬಡ ಬಡ ಹಗ್ಗ ತಡ್ಪಲ್ ಉಚ್ಚಿ ಬಿಡು ನಾವೀಗ. ಫೈನಲ್ ಆಗಿ ಹಗ್ಗ ತಡ್ಪಲದು ಉಚ್ಚೇನಿ. ಅವು ಮ್ಯಾಗಿನ ಬಂಡಲ್ ಎಲ್ಲ ಕೆಳಗೆ ಕೆಡವನಿಗೆ ಕೆಳವಿ ಕೆಡವಿ ಇಲ್ಲಿ ಇಟ್ಟೇನಿ. ಇವೊಂದು ಎರಡು ಕೆಡಬೇಕು. ಅವರು ಬಂದ ಬಿಟ್ರಿ ಈಗ ಸರ್, ಬೈಕ್ ತೊಗೊಂಬಂದ್ರ ನೋಡ್ರಿ ಅಲ್ಲಿ, ಅವರ ಖಾಲಿ ಮಾಡ್ರಿ ಈಗ.
ಫೈನಲ್ ಆಗಿ ಆರೂವರೆ ಆತ, ಒಂದು ಪಾಯಿಂಟ್ ಖಾಲಿ ಆತು ನಮ್ದು. ಈಗ ಬರೀ ಉಳ್ದಿದ್ದು ಮ್ಯಾಟ್ರಸ್ ಅಷ್ಟೇ. ಮ್ಯಾಟ್ರಸ್ ಮತ್ತು ಪಿಲ್ಲೋ ಬಂಡಲ್ ಅದಾವೆ. ಈಗ ಅಷ್ಟು ತೊಗೊಂಡು ಗುಲ್ಬರ್ಗಕ್ಕೆ ಹೋಗ್ಬೇಕು ಈಗ. ಮತ್ತೆ ಹೊಳ್ಳಿ ಲೋಡ್ ಮಾಡ್ಕೊಂಡೇನಿ ಇಲ್ಲೇ ಈಗ ಅವ್ರಿಗೆ ಹೇಳಿ. ನೋಡ್ರಿ ಇಲ್ಲಿ ಅಷ್ಟು ಮಟ್ರಲ್ ತೊಗೊಂಡು ಹೋಗ್ಬೇಕು ಈಗ ಗುಲ್ಬರ್ಗಕ್ಕೆ. ಭಾಳ ಇಲ್ಲ ಮಟ್ರಲ್, ಕಡಿಮೆ ಐತಿ, ಆದ್ರೆ ಓಪನ್ ಪಳಕಾಗೈತಿ. ಹಿಂಗಿಟ್ರೆ ಭಾಳ ಹೈಟ್ ಆಕೈತಿ, ಅದ್ರ ಸಂಬಂಧ. ಬರ್ರಿ ಬೇಡ ಅಂತ ಹಡ್ಪಲ್ ಹಾಕೊಂಡು ಹೋಗೋಣ. ಟೈಮ್ ಕರೆಕ್ಟ್ ಈಗ ಏಳು ಗಂಟೆ ಆತ. ಈಗ ಇಲ್ಲಿಂದ ಬಾಗಲಕೋಟೆ ಬಿಡಾಕತ್ತೇನೆ ನಾನೀಗ. ಇಲ್ಲಿಂದ ಇನ್ನೂ ನಮ್ಗೆ ಎರಡು ನೂರ ಮೂವತ್ತು ಕಿಲೋಮೀಟ್ರ್ ಐತಿ ಗುಲ್ಬರ್ಗ. ಬರ್ರಿ ಹೋಗೋಣ. ಇಲ್ಲಿಂದ ಅಂದ್ರೆ ಹನ್ನೊಂದು ಹನ್ನೊಂದುವರೆ ಮಟ್ಟ ಹೋಗ್ತೀನಿ. ಬರ್ರಿ ಹೋಗೋಣ ಸೀದಾ ಇಲ್ಲಿಂದ. ಇಲ್ಲೇ ಮುಂದೋಗಿ ಮತ್ತು ನವನಗರ ಕಮಾನಿಗೆ ಹೋಗ್ಬೇಕು. ಕಮಾನಿಗೆ ಹೋಗಿ ಅಲ್ಲೇ ಹೋಗಿ ರೈಟ್ ಹೊಡಿಬೇಕು. ಈಗ ಎ ಪಿ ಎಮ್ ಸಿ ಒಳಗೆ ಅದ ನೀನು. ಬಾಗಲಕೋಟೆ ಖಾಲಿ ಮಾಡಿ ಅಲ್ಲೇ ಆರ್ ಟಿ ಒ ಕಡೆ ಸಿಕ್ಕೊಂಡು ಐದುನೂರು ರೂಪಾಯಿ ಫೈನ್ ಕೊಟ್ಟು ಸೀದಾ ಈಗ ಬಸವನ ಬಾಗೇವಾಡಿಗೆ ಬಂದೀನಿ. ಟೈಮ್ ಈಗ ಎಂಟು ಹದಿನೈದು ಆಗೈತಿ. ಬಸವನ ಬಾಗೇವಾಡಿಯಾಗ ಅದೇನಿ. ಹಿಂಗೆ ಸೀದಾ ಹೋಗ್ಬೇಕು ನಾವು. ಫೈನಲ್ ಆಗಿ ಸಿಂದಗಿ ದಾಟಿ ಮ್ಯಾಗ ಸೈಡ್ ಹಚ್ಚಿದ್ದೆ ಗಾಡಿ. ಹಚ್ಚಿ ಹೋಗಿ ಅಲ್ಲಿ ರೈಸ್ ಬಜ್ಜಿ ತಿಂದು ಬಂದೆ. ಯಾಕಂದ್ರೆ ಬೆಳಿಗ್ಗೆ ನಾಷ್ಟ ಮಾಡಿದ್ದಿಲ್ಲ. ಟೈಮ್ ಈಗ ಕರೆಕ್ಟ್ ಹನ್ನೊಂದು ಗಂಟೆ ಆತ. ಇಲ್ಲೇ ಹೋಗಿ ರೈಸ್ ಬಜ್ಜಿ ತಿಂದ ಈಗ ಹೋಗತ್ತೇನೆ. ಇಲ್ಲಿಂದ ನಮಗೆ ಇನ್ನೂ ಎಂಬತ್ತೈದು ಕಿಲೋಮೀಟ್ರ್ ಐತಿ ಗುಲ್ಬರ್ಗ. ಬರ್ರಿ ಹೋಗೋಣ ಇಲ್ಲಿಂದ ಸೀದಾ. ಟೈಮ್ ಈಗ ಕರೆಕ್ಟಾಗಿ ಹನ್ನೊಂದುವರೆ ಆತ. ಗಾಣಗಾಪುರ್ ರೀಚ್ ಆಗೇನಿ. ಬರೇ ಕಾರ ನೋಡ್ರಿ ಇಲ್ಲಿ, ಎಲ್ಲಿ ನೋಡ್ತೀರಿ ಬರೇ ಕಾರ ಅಂಥದ್ದಿದೆ. ಅದ್ರಲ್ಲಿ ಟ್ರಾಫಿಕ್ ಜಾಮ್ ಮಾಡ್ಯಾರ ಇವತ್ತು. ಅದರ ಸಂಬಂಧ ಮಾಡ್ಯಾರ ಏನೋ ನೋಡ್ಬೇಕು. ಎಲ್ಲ ಬರೀ ದೇವ್ರಿಗೆ ಬರ್ತಾರೆ ಇಲ್ಲಿ. ದತ್ತಾತ್ರೇಯ ಗುಡಿ ಐತಿ ಇಲ್ಲಿ ಒಳಗೆ, ಅಲ್ಲಿ ಬರ್ತಾರ ಅವ್ರು. ಇಲ್ಲಿ ಎಲ್ಲ ಫುಲ್ ಟ್ರಾಫಿಕ್ ಮಾಡಿಬಿಟ್ರ. ಇದಾಗ ಗಾಣಗಾಪುರ ಬಸ್ ಸ್ಟ್ಯಾಂಡ್ ಇದೆ. ಬಸ್ ಸ್ಟ್ಯಾಂಡ್ ಮಟನೂ ಫುಲ್ ಟ್ರಾಫಿಕ್ ಐತಿ ಈಗ. ಯಾಕಂದ್ರೆ ಅಲ್ಲಿ ಒಬ್ಬರು K S R T C ಬಸ್ನವ್ರು ಅಡ್ಡ ಹಚ್ಚಿ ಹೋಗ್ಯಾರ, ಅದ್ರ ಸಂಬಂಧ. ಅಲ್ಲಿಂದ ಟ್ರಾಫಿಕ್ನಾಗ ಎಲ್ಲ ದಾಟಿ ಈಗ ಮೇನ್ ರೋಡಿಗೆ ಟಚ್ ಆಗೀನಿ. ಇಲ್ಲಿಂದ ಮೂವತ್ತ್ಮೂರು ಕಿಲೋಮೀಟ್ರ್ ಐತಿ ಗುಲ್ಬರ್ಗ. ಬರ್ರಿ ಹೋಗೋಣ. ಟೈಮ್ ಹನ್ನೊಂದು ಐವತ್ತಾಗೈತಿ ಈಗ ಕರೆಕ್ಟ್. ಮಳೆನೂ ಸಸಾಪ ಸಸಾಪ ಬರತೈತಿ. ಈಗ ಚಲೋ ಆಗೈತಿ ಮಳೆ ಬರಾಕಿಲ್ಲಿ. ಫೈನಲ್ ಆಗಿ ಗುಲ್ಬರ್ಗ ಸಿಟಿ ಒಳಗೆ ಎಂಟ್ರಿ ಆಗೇನೀಗ. ಟೈಮ್ ಈಗ ಕರೆಕ್ಟ್ ಹನ್ನೆರಡುವರೆ ಆಗೈತಿ. ಇದು ಅಂಬೇಡ್ಕರ್ ಸೇತುವೆ. ಅಲ್ಲಿ ಮುಂದೆ ಅಂಬೇಡ್ಕರ್ ಸರ್ಕಲಿಂದ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದ ಒಂದು ಹತ್ತು ಸರ್ಕಲ್ ಬರ್ತಾವೆ. ಹತ್ತು ಸರ್ಕಲ್ ದಾಟಿ ಮ್ಯಾಗ ಹುಮನಾಬಾದ್ ರೋಡಿಗೆ ನಾವು ರೈಟ್ ಹೊಡಿಬೇಕು. ಅಲ್ಲಿ ರೈಟ್ ಹೊಡೆದು ಹೋಗ್ಬೇಕು. ಬರ್ರಿ ಈಗ ಹೋಗೋಣ. ಹನ್ನೆರಡುವರೆ ಆಗೈತಿ. ಈಗೆಲ್ಲ ಪೊಲೀಸರದು ಬಂದಿರ್ತಾರ, ಅದ್ರ ಸಂಬಂಧ ಆರಾಮ್ ಹೋಗ್ಬೇಕು ಈಗಿಲ್ಲಿ. ಫೈನಲ್ ಆಗಿ ಕರೆಕ್ಟ್ ಹನ್ನೆರಡು ನಲವತ್ತು ಆತೀಗ. ಇನ್ನೂ ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಆಗತ್ತೆ ನಾವು ಹೋಗಿ ರೈಟ್ ಹೊಡ್ಬೇಕು ಅಲ್ಲಿ ಹುಮನಾಬಾದ್ ರೋಡಿಗೆ. ಈಗ ಇಲ್ಲಿ ಸಿಗ್ನಲ್ ಬಿದ್ದೈತಿ, ಅದಕ್ಕೆ ನಿಂತೇವಿ ಇಲ್ಲಿ. ಅಲ್ಲಿ ಐತಿ ನೋಡ್ರಿ ಸಿಗ್ನಲ್, ಸಿಗ್ನಲ್ ಬಿದ್ದೈತಿ, ಅದ್ರ ಸಂಬಂಧ ನಿಂತೇನಿ.
ಫೈನಲ್ ಆಗಿ ನಾವು ಇಲ್ಲೇ ರೈಡ್ ತೊಗೋಬೇಕು, ರೈಡ್ ತೊಗೊಂಡ ಹೋಗ್ಬೇಕು. ಅಲ್ಲಿ ಮಠ ಬಂದೇನೀಗ ಸಿಟಿ ಒಳಗೆಲ್ಲ ದಾಟಿ ಟೈಮ್ ಈಗ ಹನ್ನೆರಡು ಐವತ್ತಾಗೈತೆ ನೋಡ್ರಿ. ಈಗ ಬಂದೆ ನಾನು. ಇಲ್ಲೇ ರೈಟ್ ಸೈಡಿಗೆ ಐತಿ ನಮ್ಮದು ಖಾಲಿ ಮಾಡೋ ಪಾಯಿಂಟ್ ಒಳಗೆ. ಹಿಂಗೆ ಸೀದಾ ಹೋಗ್ಬೇಕು. ಫೈನಲ್ ಆಗಿ ಕರೆಕ್ಟ್ ಹನ್ನೆರಡು ಐವತ್ತೈದು ಆತು ಪಾಯಿಂಟಿಗೆ ರೀಚ್ ಆಗೇನಿ ನಾನು. ಆದ್ರೆ ಅವ್ರಿಗೆ ಇಲ್ಲಿ ನೋಡಕ್ಕೆ ಬಂದಿದ್ದೆ, ಆದ್ರೆ ಅವ್ರು ಇಲ್ಲ. ಫೋನ್ ಮಾಡಿದ್ದೆ ಅವ್ರಿಗೆ ಬರಾಕತ್ತೇನ್ರ ಅಂತಂದ್ರೆ ಅದಕ್ಕೆ ನಮ್ಮ ಗಾಡಿ ಅಲ್ಲಿ ಅನ್ಲೋಡಿಂಗ್ ಪಾಯಿಂಟಿಗೆ ಹಚ್ಚಿ ಬಂದೇನಿ. ಅಲ್ಲಿ ಐತೆ ನೋಡ್ರಿ ನಮ್ಮ ಗಾಡಿ ಬುಡಕ್ಕೆ, ಗಿಡದ ಬುಡಕ್ಕೆ ಐತಲ್ಲ, ಅಲ್ಲಿ ಅನ್ಲೋಡ್ ಮಾಡ್ತಾರೆ. ಅನ್ಲೋಡಿಂಗ್ ಪಾಯಿಂಟಿಗೆ ಹಚ್ಚಿ ಅವ್ರು ಹುಡ್ಕಕ್ಕೆ ಹೋಗಿದ್ದೆ, ಆದ್ರೆ ಅವ್ರು ಇನ್ನೂ ಬಂದಿಲ್ಲಂತೆ. ಬರ್ತೇನೆ ರೀ ಅಂತಂದ್ರೆ ಈಗ ಮೊದ್ಲು ಹೋಗಿ ಹಗ್ಗ ತಾಡ್ಪಲ್ ಉಚ್ಚನ್ ಪೂರ ಅದ್ರದ್ದು. ಫೈನಲ್ ಆಗಿ ನಮ್ಮ ಗಾಡಿದು ಹಗ್ಗ ತಾಡ್ಪಲ್ ಅದು ಎಲ್ಲ ಉಚ್ಚೇನಿ. ಅವರು ಬಂದು ಸಟ್ರಸ್ ತೆಗ್ದಾರ, ಎಷ್ಟೊತ್ತನ ಇದ್ದಿದ್ದಿಲ್ಲ, ಬಂದು ಸಟ್ರಸ್ ತೆಗ್ದಾರ. ಬಡ ಬಡ ಇಳಿಸ್ತಾರ, ಇಳಿಸಿ ಅವ್ರಿಗೆ ಮತ್ತೆ ಕೇಳೀನಿ ಎಲ್ಲಾರ ಲೋಡಿಂಗ್ ಇದ್ರೆ ಹೇಳ್ರಿ ಸರ್ ಅದಂತೇಳಿ. ಅವರು ಅದಕ್ಕೆ ಕೇಳ್ದೇನೆ ತರ್ರಿಪ್ಪ ಅಂದಾರ. ಯಾಕಂದ್ರೆ ನಮ್ಮ ಕಂಪ್ನಿಯವ್ರು ಇಲ್ಲಿ ಎ ಎಸ್ ಎಮ್ ಅದು ಎಲ್ಲರೂ ಬಂದಾರ, ಅದ್ರ ಸಂಬಂಧ ಅಲ್ಲಿ ಹೋಗ್ಯಾರ. ಹುಬ್ಳಿಯಿಂದ ಬಂದಾರ ಅವ್ರು ಇವತ್ತು. ಅದಕ್ಕೆ ಅವ್ರಿಗೆ ಅಲ್ಲಿ ಗುಡಾನ್ ತೋರ್ಸಕ್ಕೆ ಹೋಗ್ಯಾರ ಅವ್ರು. ಈಗ ಅದಾತಂದ್ರೆ ನೆಕ್ಸ್ಟ್ ಖಾಲಿ ಮಾಡಿ ರಿಟರ್ನ್ ಏನಾರ ಇದ್ರೆ ಕೇಳ್ಕೊಂಡು ಲೋಡ್ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಿಂತೇನೆ. ಈಗ ಟೈಮ್ ಈಗ ಒಂದು ಹದಿನೈದು ಆಗೈತಿ. ಹಾಗೆ ನಮ್ಮ ಗಾಡಿ ಪೂರ ಖಾಲಿ ಆತ. ಖಾಲಿಯಾಗಿ ಮತ್ತೆ ಅವ್ರಿಗೆ ಲೋಡಿಂಗ್ ಹೇಳಿದ್ದೆಲ್ಲ ಅವ್ರ ಲೋಡಿಂಗ್ ಐತೆ ಅಂದಾರ. ಎಲ್ಲಿಗಪ್ಪ ಅಂದ್ರೆ ಇಂಡಿ ಅಂತ ಈ ಸಲ. ಮೊನ್ನೆ ಗದಗ ತುಂಬಿದ್ದೆ, ಈಗ ಇಂಡಿ ಅಂತ ಹೇಳ್ಯಾರ. ಅದಕ್ಕೆ ಮಾಲ್ ತೆಗ್ಯಾಕತ್ತಾರ ಈಗ ಅವ್ರು. ನೋಡ್ರಲ್ಲಿ ಗಾಡಿ ಪೂರ ಖಾಲಿ ಮಾಡ್ಯಾರ, ಎಲ್ಲ ಮಟ್ರಿಯಲ್ ಒಳಗೆ ಇಟ್ಕೊಂಡಾರ. ಈಗ ಅವ್ರ ಮಟ್ರಿಯಲ್ ತೆಗೆದ ಗಾಡಿ ಲೋಡ್ ಮಾಡ್ತಾರೆ ಈಗ ಅವ್ರು. ಇಲ್ಲಿ ತೆಗ್ಯಾಕತ್ತಾರ ಮಟ್ರಿಯಲ್. ಬರೀ ಚೇರ್ ಅದಾವ ಅಂತ ಹೇಳ್ಯಾರ ಇವತ್ತು. ಮೊನ್ನೆ ಬಾಕ್ಸ್ ಅದು ಎಲ್ಲ ಇದ್ವು. ಫೈನಲ್ ಆಗಿ ಗಾಡಿ ಲೋಡಿಂಗ್ ಮಾಡಾಕತ್ತೀವಿ ಈಗ. ಒಂದು ಮೂರು ಬಂಡಲ್ ಹಾಕೀವಿ. ಈಗ ಒಂದು ಸ್ವಲ್ಪ ಗಾಡಿಯಾಗಿನವು ಅಲ್ಲಿ ಒಂದು ಸ್ವಲ್ಪ ತೆಗೆದಿಟ್ಟಿದ್ದು ಅದಾವು, ಅವೊಂದು ದಿವ್ಸ ಹಾಕಿದ್ರೆ ಆತ. ಫೈನಲ್ ಆಗಿ ನಮ್ಮ ಗಾಡಿನೂ ಪೂರಾ ಲೋಡ್ ಆತ. ಎಲ್ಲಿಗಪ್ಪ ಅಂದ್ರೆ ಇಂಡಿ ಒಂದ ಪಾಯಿಂಟ್ ಅಂತ ಪೂರಾ ಲೋಡ್ ಮಾಡ್ರಿ ಇವತ್ತು. ಇವತ್ತು ಒಂದು ಸ್ವಲ್ಪ ಮಟ್ರಿಯಲ್ ಜಾಸ್ತಿ ಐತಿ ನೋಡ್ರಲ್ಲಿ. ಪೂರಾ ಚೇರ್ ಐಟಮು ಅಷ್ಟು ಎಲ್ಲ ಪ್ಲಾಸ್ಟಿಕ್ ಐಟಮ್ ಐತಿ. ಇವತ್ತೇನು ತಡಪಲ್ ಹಾಕೋದು ಜರೂರತ್ತಿಲ್ಲ, ಯಾಕಂದ್ರೆ ಮೊನ್ನೆ ಬಾಕ್ಸ್ ಐಟಮ್ ಇದ್ದು ಅದಕ್ಕೆ ತಡಪಲ್ ಹಾಕಿದ್ದೆ. ಎಲ್ಲ ಹಗ್ಗ ಗಿಗ್ಗ ಕಟ್ ರೆಡಿ ಮಾಡೀನಿ, ಬಂದ್ ಮಾಡ್ಕೊಂಡು ಊಟಕ್ಕೆ ಹೋದ್ರ ಅವ್ರು. ಈಗ ಬಿಲ್ ಬಂತಂದ್ರೆ ಇಲ್ಲಿಂದ ಸೀದಾ ಹೋಗ್ಬೇಕು ನಾನು. ಈಗ ಇವರ ಬೈಕ್ ತೊಗೊಂಡ್ರಲ್ಲ ಬಂದು ಬಿಲ್ ಅದು ನಮ್ಮ ಬಾಡಿಗೆನೂ ಇಲ್ಲೇ ಸಿಕ್ತು ಪೂರ ಅಮೌಂಟ್. ಇಲ್ಲಿಂದ ಹೋಗುನಿಗೆ ಸೀದಾ ನೋಡ್ಕೊಂಡು ಮೊದ್ಲು ಇವೇ ಬಿಲ್ ಚೆಕ್ ಮಾಡೋಣ, ಇದ್ರಾಗ ಚೆಕ್ ಮಾಡ್ಕೊಂಡು ಬಿಡ್ಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಇಲ್ಲಿಂದ ಒಂದುನೂರ ಹನ್ನೊಂದು ಕಿಲೋಮೀಟ್ರ್ ಐತೆ ಅದು ಸೀದಾ. ಬರ್ರಿ ಈಗ ಬಿಲ್ ಗಿಲ್ ಎಲ್ಲ ಕೊಟ್ರೆ ಮೊದ್ಲು ಇಲ್ಲಿಂದ ಹೊರಗೆ ಹೋಗೋಣ. ಇನ್ನೂ ಊಟ ಮಾಡಿಲ್ಲ, ಯಾಕಂದ್ರೆ ಬೆಳಗ್ಗಿನ ನಾಷ್ಟ ಲೇಟಾಗಿ ಮಾಡೀನಿ ಅದಕ್ಕೆ. ಇಲ್ಲಿಂದ ಬಿಲ್ ತೊಗೊಂಡು ಸೀದಾ ಈಗ ಇಲ್ಲಿಗೆ ಗುಲ್ಬರ್ಗ ಮುಗೀತೆ. ಗುಲ್ಬರ್ಗ ದಾಟಿದೇನೆ ಈಗ. ಇಲ್ಲಿಂದ ಚೌಡಾಪುರ ಮತ್ತು ಅಫ್ಜಲ್ಪುರ್ ರೋಡ್ ಸ್ಟಾರ್ಟ್ ಐತೆ ಈಗ. ಬರ್ರಿ ಈಗ ಹೋಗೋಣ. ಮೊದ್ಲು ಅಫ್ಜಲ್ಪುರ್ ಮ್ಯಾಗ ಹೋಗ್ಬೇಕು, ಅಫ್ಜಲ್ಪುರ್ ಅಲ್ಮೇಲ ಹಿಂಗೆ ಹೋಗ್ಬೇಕಂತ. ನಾವು ಇದು ಫಸ್ಟ್ ಟೈಮ್ ಹೊಂಟೇನಿ.
ಫೈನಲ್ ಆಗಿ ನಾವು ಚೌಡಾಪುರಕ್ಕೆ ಬಂದೆ. ಇಲ್ಲಿಂದ ಅಫ್ಜಲ್ಪುರ ಇನ್ನು ಇಪ್ಪತ್ತೆರಡು ಕಿಲೋಮೀಟ್ರ್ ಐತಿ. ಇಲ್ಲೇ ಮುಂದೋಗಿ ರೈಟ್ ಹೊಡಿಬೇಕು. ಇಪ್ಪತ್ತೆರಡು ಕಿಲೋಮೀಟ್ರ್ ಐತಿ ನೋಡ್ರಿ ಅಫ್ಜಲ್ಪುರ. ಅಫ್ಜಲ್ಪುರ್ಲಿಂತ್ರ ಹೋಗ್ಬೇಕೀಗ. ಬರ್ರಿ ಮೊದ್ಲ ಅಫ್ಜಲ್ಪುರ ಮ್ಯಾಗ ಹೋಗೋನಿಗೆ. ಟೈಮ್ ಈಗ ನಾಲ್ಕು ಐವತ್ತಾಗೈತೆ ನೋಡ್ರಿ ಕರೆಕ್ಟಾಗಿ. ಹಿಂಗೆ ನಾವು ಲೆಫ್ಟ್ ಹೊಡೆದ್ರೆ ಹುಬ್ಳಿಗೆ ಹೋಗಿದ್ವಿ, ಚ ಗಾಣಗಾಪುರ ಅದು. ಈಗ ಇಲ್ಲಿ ಚೌಡಾಪುರದಾಗ ಹಿಂಗೆ ರೈಟ್ ಹೊಡಿಬೇಕು. ಆ ಬಸ್ ಹೊಳತಲ್ಲ ಹಂಗೆ ಹೊಳ್ಬೇಕು ನಾವು. ರೈಟ್ ತೊಗೊಂಬಂದ್ವಿ. ರೈಟ್ ತೊಗೊಂಬಂದ ಸೀದಾ ಈಗ ಇಲ್ಲೇ ನೆಕ್ಸ್ಟ್ ಲೆಫ್ಟ್ ಹೊಡಿಬೇಕು. ಲೆಫ್ಟ್ ಹೊಡೆದು ಸೀದಾ ಒಂದ ರೋಡ್ ಇದೆ. ಇಲ್ಲಿಂದ ಎಪ್ಪತ್ತೆಂಟು kilometre Indi.
Take the next left onto Aurad, Sadashivgarh Road, Sindagi, Kalaburagi.
ಒಂದು ಸ್ವಲ್ಪ ರೋಡ್ ಕೆಲಸ ನಡ್ಸ್ಯಾರ ಈಗ. ಇಲ್ಲೇ ಲೆಫ್ಟ್ ಹೊಳಿದೆ. ಇಲ್ಲಿಂದ ಒಂದು ಕಿಲೋಮೀಟ್ರ್ ಅಷ್ಟು ಅಲ್ಲಿ ಮಠ ಐತಿ. ಆಮ್ಯಾಗ ಅಲ್ಲಿ ಮುಂದೆ ಚಲೋ ರೋಡ್ ಕೊಡತ್ತಿ. ಬರ್ರೀಗ ಹೋಗೋಣ. ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಅಲ್ಲಿಂದ ನಾನ್ ಸ್ಟಾಪ್ ಅಲ್ಮೇಲ ಮಠ ಬಂದೇನಿ. ಮುಂದೈತಿ ಅಲ್ಮೇಲ ಇನ್ನೊಂದು ಐದು ಹತ್ತು ಕಿಲೋಮೀಟ್ರ್. ಇಲ್ಲೊಂದು ಡ್ಯಾಮ್ ಐತಿ ನೋಡ್ರಿ, ನೀರಿನ ಪೂರ. ಗಾಣಗಾಪುರಕ್ಕೆ ಬರ್ತೈತಲ್ಲ ಅದ, ಇಲ್ಲಿಂದ ಅದು ರೋಡ್. ಇಲ್ಲಿಂದ ನೀರದು ಬರೋದು ಗಾಣಗಾಪುರಕ್ಕೆ. ನಾನೀಗ ಅಲ್ಮೇಲ ರೀಚ್ ಆದೆ. ಇಲ್ಲಿಂದ ಮೂವತ್ತು ಕಿಲೋಮೀಟ್ರ್ ಐತಿ. ಇಲ್ಲಿಂದ ಒಂದು ಸ್ವಲ್ಪ ಚಲೋ ರೋಡ್ ಇರ್ಬೇಕು, ಯಾಕಂದ್ರೆ ಈಗ ಒಂದು ತಾಸು ಆತು ಬರೀ ಪೂರ ಎಲ್ಲ ಕೆಟ್ಟಿದ್ ರೋಡ್ ಐತಿ. ಇವತ್ತು ನೋಡ್ರಿ ಇಲ್ಲಿ ಕಾರ್ ಹುಣಿವಲ್ಲ, ಅದಕ್ಕೆ ಇವತ್ತೆಲ್ಲ ಫುಲ್ ಇಲ್ಲಿ ಫಂಕ್ಷನ್ ಮಾಡಾಕತ್ತಾರ ಇವತ್ತು. ನಮಗೆ ರೋಡ್ ಕುಲ್ಲ ಇದ್ರೆ ಸಾಕ. ಅಲ್ಮೇಲ ಒಳಗೆ ಸೀದಾ ಹೋಗ್ಬೇಕು ನಾವು. ಆದ್ರೆ ಇಲ್ಲಿ ಜಾಮ್ ಆಗೈತಿ ರೋಡ್ ಒಂದು ಸ್ವಲ್ಪ. ಎಲ್ಲ ಡಿ ಜೆ ಗಿಜೆ ಹಚ್ಚಿ ಡ್ಯಾನ್ಸ್ ಹೊಡ್ಯಾತಾರ ಎಲ್ಲಾರು. ಫುಲ್ ಜಾಮ್ ಮಾಡ್ರ ರೂಮ್ ರೋಡ್ ಪೂರ. ಒಂದು ಮೂವತ್ತು ಕಿಲೋಮೀಟ್ರ್ ಆತ ರೋಡ್ ಹಿಂಗೆ ಬಂದೇವು ನಾವು. ಮತ್ತು ಇಲ್ಲಿ ನೋಡಿದ್ರು ಹಿಂಗೈತಿ. ಇನ್ನೂ ಒಂದು ಮೂವತ್ತು ಕಿಲೋಮೀಟ್ರ್ ಐತಿ ನಮ್ಗೆ ಕರೆಕ್ಟ್. ಈಗ ಅಲ್ಮೇಲದಾಗ ಅದೇನು ನಾನು. ಇದ ಒಂದ ರೋಡ ನಾನ್ ಸ್ಟಾಪ್ ಹೋಗ್ಬೇಕು. ಆದ್ರೆ ಮುಂದೆ ರೋಡ್ ಹೆಂಗೈತಿ ಪೂರ ಇಲ್ಲಿ ಅಂತ ಕೆಟ್ಟಿದ್ದೈತಿ. ಮುಂದೆ ಒಂದು ಸ್ವಲ್ಪ ಚಲೋ ಚಲೋದು ಐತಿ. ರೋಡ್ ಮಾತ್ರ ಜಗ್ಗಿ ಕೆಟ್ಟೈತಿ. ಇನ್ನೂ ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಐತಿ. ಅದು ರೋಡ್ ಹಿಂಗೆ ತೋರ್ಸತೈತಿ ಪೂರ. ಭಾಳ ಅಂದ್ರೆ ಭಾಳ ಕೆಟ್ಟೈತಿ. ಒಂದು ಎಲ್ಲಿ ಮಠಪ್ಪ ಅಂದ್ರೆ ಅಫ್ಜಲ್ಪುರ ಮಠ ಅಷ್ಟು ಚಲೋ ಐತಿ. ಅಫ್ಜಲ್ಪುರಿಂದ ಪೂರ ಕೆಟ್ಟೈತಿ. ಇರುದ ನೂರ ಹನ್ನೊಂದು ಕಿಲೋಮೀಟ್ರ್ ಇದು ಗುಲ್ಬರ್ಗದಿಂದ. ಐವತ್ತು ಕಿಲೋಮೀಟ್ರ್ ಪೂರ ಕೆಟ್ಟ ಹೋಗೈತಿ ಇದು ರೋಡ್. ನೋಡ್ರಿ ಇಲ್ಲಿ ಪೂರ ಹಿಂಗೆ ಐತಿ. ಅಲ್ಲೇ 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 ಅಲ್ಲಿ ಹಿಂಗೆ ಮಾಡ್ರ. ಟೈಮ್ ಈಗ ಆರೂವರೆಗೆ ಐತಿ. ನಾಲ್ಕು ಗಂಟೆಗೆ ಬಿಟ್ಟೆ ನಾನು. ಈಗ ನೋಡ್ರಿ ಒಂದು ಸ್ವಲ್ಪ ಚಲೋ ರೋಡ್ ಟಚ್ ಆಯ್ತು ಈಗ. ಇದು ಏನು ಎಲ್ಲಿ ಮಠ ಐತಿ ಏನು ಗೊತ್ತಿಲ್ಲ, ಏನು ಊರು ದಾಟು ಮಠ ಐತಿ ಅಷ್ಟೇ. ಆದ್ರೆ ನೋಡ್ಬೇಕು, ಅಲ್ಲೆಲ್ಲ ಭಾಳ ಕೆಟ್ಟೈತಿ ರೋಡ. ಒಂದು ಐವತ್ತು ಕಿಲೋಮೀಟ್ರ್ ಸಮೀಪ ಕೆಟ್ಟೈತಿ. ಇದ ಎಲ್ಲಿಂದ ಇರ್ಬೋದು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್. ಅದಕ್ಕೆ ಮಾಡ್ಯಾರೋ ಏನೋ ಗೊತ್ತಿಲ್ಲ.
ಫೈನಲ್ ಆಗಿ ಏಳು ಗಂಟೆ ಐದು ನಿಮಿಷ ಆತ. ನಿಂಬೆ ನಾಡು ಇಂಡಿ ಪಟ್ಟಣಕ್ಕೆ ಸ್ವಾಗತ. ಇಂಡಿ ರೀಚ್ ಆದೇನ ಈಗ. ಇಲ್ಲಿಂದ ಇನ್ನೂ ಒಂದು ಮೂರು ಕಿಲೋಮೀಟ್ರ್ ಐತಿ ಅದು ಅಂಗಡಿ. ಅಲ್ಲೇ ಲೆಫ್ಟ್ ಸೈಡ್ ಐತಿ, ಹೋಗಿ ಅಲ್ಲೇ ಖಾಲಿ ಮಾಡ್ಬೇಕು. ಬರ್ರಿ ಈಗ ಹೋಗೋಣ ಅಂಗಡಿ ಕಡೆ. ಅಂಗಡಿ ಕಡೆ ಹೋಗಿ ಸಿಗ್ತೇನೆ ನಿಮಗೆ. ಇಲ್ಲೇ ಒಂದು ಸ್ವಲ್ಪ ಇಂಡಿ ಇನ್ನೂ ಎಂಟ್ರೆನ್ಸ್ ಒಂದು ಏಳು ಕಿಲೋಮೀಟ್ರ್ ಐತಿ ಅಂದ್ರೆ ಅಷ್ಟ ರೋಡ್ ಚಲೋ ಐತಿ. ಉಳ್ಕಿದ್ದೆಲ್ಲ ಐವತ್ತು ಕಿಲೋಮೀಟ್ರ್ ಪೂರ ಕೆಟ್ಟೈತಿ. ಯಾರಾರ ಬರೋರಿದ್ರು ಬಾಡಿಗೆ ಜಾಸ್ತಿ ಮಾಡ್ಕೊಂಬರ್ರಿ. ಫೈನಲ್ ಆಗಿ ಇಂಡಿ ಒಳಗೆ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದೇನಿ. ಬಂದು ಇಲ್ಲೇ ರಿವರ್ಸ್ ಹಚ್ಚೀನಿ. ಹಗ್ಗನ ಹುಚ್ಚಂದ್ರೆ ಹಗ್ಗ ಹಚ್ಚೀನಿ. ಆದ್ರೆ ಅವ್ರು ಹುಡುಗರು ಕರ್ಕೊಂಬರಕ್ಕೆ ಹೋಗ್ಯಾರು ಏನೋ ಗೊತ್ತಿಲ್ಲ. ಬಡ ಬಡ ಇಲ್ಲೇ ಖಾಲಿ ಮಾಡ್ಬೇಕಂತ ಪೂರ ಈಗ. ಕೊಣ ದೂಸ್ಬೇಕಾ? ಹ್ಞೂ ಇವು ಅರ್ಧ ತಕೋಣ, ಬ್ಲ್ಯಾಕ್ ಕಲರ್ ಅಷ್ಟು ತೆಗಿ. ಫೈನಲ್ ಆಗಿ ಪೂರಾ ಗಾಡಿ ಖಾಲಿ ಆತೆ. ಗಾಡಿ ಖಾಲಿ ಆತ. ಈಗ ಇಲ್ಲಿಂದ ಬಿಟ್ಟೆ ನಾನು. ಹೋಗೋಣ ಈಗ ಇಲ್ಲೇ ಲೆಫ್ಟ್ ಹೊಡೆದು ಹೋಗ್ಬೇಕು. ಫೈನಲ್ ಆಗಿ ಟೋಲಿಗೆ ಅಮೌಂಟ್ ಹೋದ್ರ ಹೋಗ್ಲಿ ಅಂತಂತೇಳಿ ಸೀದಾ ಬಬಲಾದ ಮ್ಯಾಗ ಬಂದು ಈಗ ಬೈಪಾಸ್ ಟಚ್ ಆಗೇನಿ. ಇಲ್ಲಿಂದ ಕರೆಕ್ಟ್ ಇನ್ನೂ ನಲ್ವತ್ತು ಕಿಲೋಮೀಟ್ರ್ ಐತಿ ನಮಗೆ ಬಿಜಾಪುರ. ಟೈಮ್ ಈಗ ಎಂಟು ನಲ್ವತ್ತೈದು ಆಗೈತಿ. ನೋಡೋಣ, ಇಲ್ಲೇ ಯಾವಾರ ಹೋಟೆಲ್ ಕಂಡ್ರೆ ಊಟ ಮಾಡಿದ್ರಾತೆ. ಯಾಕಂದ್ರೆ ಮಧ್ಯಾಹ್ನ ಇವತ್ತು ಊಟನ ಮಾಡಿಲ್ಲ ನಾನು. ಬೆಳಗ್ಗೆನೆ ಅಲ್ಲೇ ರೈಸ್ ಬಜ್ಜಿ ಲೇಟ್ ಆಯ್ತಿಂದ್ಯಾ, ಹತ್ತುವರೆ ಪೌನೆ ಹನ್ನೊ ಹನ್ನೊಂದು ಗಂಟೆನ ಹನ್ನೊಂದುವರೆ ಆಗಿತ್ತು. ಅವಾಗ ತಿಂದು ಬಿಟ್ಟೆ ನಾನು. ಅದಕ್ಕೆ ಈಗ ಹೋಗೋಣ ಮೊದ್ಲು. ಇಲ್ಲೊಂದು ಟೋಲ್ ಬರ್ತೈತಿ, ನೂರ ಇಪ್ಪತ್ತನ ನೂರ ಮೂವತ್ತು ರೂಪಾಯಿ ಟೋಲ್. ಹೋದ್ರೆ ಹೋಗ್ಲಿ ಅಂತೇಳಿ ಹಿಂಗೆ ಹೊಂಟೇನಿ. ಯಾಕಂದ್ರೆ ಅಲ್ಲಿ ಭಾಳ ರೋಡ್ ಕೆಟ್ಟೈತದ. ಇದಕ್ಕಂದ್ರೆ ಸೀದಾ ದೇವ್ರಿಪ್ಪರಿಗೆ ಮ್ಯಾಗ ಹೋದ್ರು ಬರ್ತೈತಿ. ದೇವ್ರಿಪ್ಪರಿಗೆ ಹೋಗಾಕ ರೋಗಿ ತಾಂಬಾ ಮಟನ್ ಅಲ್ಲಿ ಕೆಟ್ಟೈತಂತ, ಅದು ಹದಿನೈದು ಕಿಲೋಮೀಟ್ರ್. ಮತ್ತು ಸುಮ್ಮ ಅಷ್ಟೇ ಅಲ್ಲ, ಅಲ್ಲಿ ಡೀಸೆಲ್ ಹೋಗತಿ. ಸುಮ್ಮ ಇದೊಂದು ನೂರು ರೂಪಾಯಿ ಟೋಲ್ ಹಾಕೊಂಡು ಹೋದ್ರ ಆತಂತ ಹಿಂಗೆ ಹೊಂಟೇನಿ ನಾ ಈಗ. ಫೈನಲ್ ಆಗಿ ಟೋಲಿಗೆ ಬಂದೆ. ನಾ ಹೇಳಿದೆ ಅಲ್ಲ, ಇದೊಂದು ಎಕ್ಸ್ಟ್ರಾ ಟೋಲ್ ಆತದ ನಮಗದ ಅಂತೇಳಿ. ಇರಲಿ, ಏನು ಮಾಡಕ್ಕೆ ಬರಂಗಿಲ್ಲ. ಇದೊಂದು ಟೋಲ್, ಇನ್ನೊಂದು ಟೋಲ್ ಆತೈತಿ ಬಿಜಾಪುರ ದಾಟಿ ಮ್ಯಾಗ. ಇದೇ ಬಿಜಾಪುರ ಎಂಟ್ರೆನ್ಸಿಗೆ ಐತಿ. ಸೊಲ್ಲಾಪುರ ರೋಡಿಗೆ ಹತ್ತು ಕಿಲೋಮೀಟ್ರ್ ಆಕೈತಿ ಇಲ್ಲಿಂದ ಬಿಜಾಪುರ. ಅಲ್ಲಿಂದ ಸೀದಾ ಈಗ ಬಿಜಾಪುರ ದಾಟಿರು ಜಿಯೋ ಪೆಟ್ರೋಲ್ ಪಂಪಿಗೆ ಬಂದಿದ್ದೆ. ಜಿಯೋ ಪೆಟ್ರೋಲ್ ಪಂಪಿಗೆ ಬಂದ ಇಲ್ಲೇ ಒಂದು ಸಾವಿರ ರೂಪಾಯಿ ಡೀಸೆಲ್ ಹಾಕ್ಸಿದೆ. ಈಗ ಸೀದಾ ಹುಬ್ಳಿ ಮಠ ಹೋಕೈತಿ. ಬರ್ರಿ ಈಗ ಹೋಗುಣ. ಹೋಗಿ ಟೈಮ ಒಂಬತ್ತುವರೆ ಆಗೈತಿ ಈಗ. ಮೊದ್ಲು ಕೋಲಾರ ಮುಟ್ಟುನ. ಕೋಲಾರದಾಗ ಊಟದ ಹೋಟೆಲ್ ಚಾಲು ಇದ್ರೆ ಅಲ್ಲೇ ಊಟ ಮಾಡಿದ್ರೆ ಆತ, ಇಲ್ಲ ಅಂದ್ರೆ ಬೇರೆ ಕಡೆ ಎಲ್ಲಾರು ನೋಡ್ಬೇಕು ಮತ್ತೆ.
ಇವತ್ತ ಬೆಳಿಗ್ಗೆಯಿಂದ ನಮಗಿದು ಮೂರನೇ ಟೋಲ್ ಇದೆ. ಸಿಂದಗಿದೊಂದು, ಒಳ್ಳೆ ಅದ ನಿಡಗುಂದಿದೊಂದು, ಇದೊಂದು ಮೂರನೇ ಟೋಲ್ ಇದಕ್ಕೆ. ನಮ್ದು ಬಿಜಾಪುರ ಇಲ್ಲಿಂದಿಗೆ ಇಲ್ಲಿಗೆ ಬಿಜಾಪುರ ಸ್ಟಾರ್ಟಿಂಗ್ ಇದೊಂದು ಐತಿ, ಅದು ಬಿಜಾಪುರ ದಾಟಿದ ಮ್ಯಾಗ ಅದೊಂದು ಐತಿ ಹತ್ತು ಕಿಲೋಮೀಟ್ರಿಗೆ. ಸಣ್ಣಗ ಮಳೆ ಬರಾಕತೈತಿ ಈಗ. ಬಿಜಾಪುರ ಟೋಲಿಂದ ಈ ಕಡೆ ಹುಬ್ಳಿ ಕಡೆ ಪೂರ ಮಳಿ ಐತಿ. ಆ ಟೋಲಿಂದ ಆ ಸೈಡ್ ಬಿಜಾಪುರ ಸೈಡ್ ಒಂದು ಇಟ್ಟು ಮಳಿ ಇಲ್ಲ ನೋಡ್ರಿ. ಇಲ್ಲಿ ಹೆಂಗೆ ಬರತೈತಿ ಮಳಿ. ಮಳಿ ನೋಡ್ರಿ ಯಾವ ರೇಂಜಿಗೆ ಬರತೈತಿ, ಫುಲ್ ಅಂದ್ರೆ ಫುಲ್ ಸ್ಪೀಡ್ ನೋಡ್ರಿ. ಇಲ್ಲಿ ವೈಪರ್ ಫುಲ್ ಇಟ್ರು ಮಳಿ ಇದನ್ನ ಆಗವಲ್ದ, ಆ ನಮೂನಿ ಸ್ಪೀಡ್ ಐತಿ ಮಳಿ. ಹಾಗೆ ಕೋಲಾರಕ್ಕೆ ರೀಚ್ ಆಗಿದ್ದೆ. ಕೋಲಾರಕ್ಕೆ ರೀಚ್ ಆಗಿ ಇಲ್ಲೇ ಊಟ ಮಾಡಿದೆ. ಹೇಳಪ್ಪ ಅಂದ್ರೆ ನಾವು ರೆಗ್ಯುಲರ್ ಊಟ ಮಾಡೋ ಹೋಟೆಲ್ ವಿಜಯ್ ಹೋಟೆಲ್ನಾಗ ಅದು ಬಂದಾತು. ಈಗ ಇಲ್ಲಿಂದ ನಾವು ಸೀದಾ ಹೋಗೋಣ ನೋಡ್ರಿ. ಈಗ ಟೈಮ್ ಈಗ ಕರೆಕ್ಟಾಗಿ ಹನ್ನೊಂದು ಹದಿನೈದು ಆತ. ಈಗ ಊಟ ಆದ ನಮ್ದು ಕೋಲಾರದಾಗ. ಇಲ್ಲಿಂದ ಇನ್ನೂ ಹುಬ್ಳಿ ಒಂದೂರ ಅರವತ್ತು ಕಿಲೋಮೀಟ್ರ್ ಐತಿ. ಎಲ್ಲಿ ಮಠ ನಿದ್ದೆ ಬರ್ತೈತಿ ಅಲ್ಲಿ ಮಠ ಹೋಗುನು, ಆಮ್ಯಾಗ ಮಕ್ಕೊಂದ್ರ ಆತೆ. ಮಳೆ ನೋಡ್ರಿ ಬಿಜಾಪುರಿಂದ ಹತ್ತಿದ್ದ ಎಲ್ಲಿ ಕಡಿಮೆ ಆಗಿಲ್ಲ. ಈಗ ಇಲ್ಲೊಂದು ಜಿಯೋ ಪೆಟ್ರೋಲ್ ಪಂಪ್ ಐತಿ, ಸುಮ್ಮ ಅಲ್ಲೇ ಸೈಡ್ ಹಾಕಿ ಮಕ್ಕೊಂದ್ರ ಆತ. ಈಗ ನಾವು ಇನ್ನೂ ಒಂದು ಕಿಲೋಮೀಟ್ರ್ ಐತಿ ಬರೇ. ಇಲ್ಲೇ ಐತಿ ನೋಡ್ರಿ ಜಿಯೋ ಪೆಟ್ರೋಲ್ ಪಂಪ್, ಇಲ್ಲೇ ಒಳಗೆ ಹಾಕಿ ಬಿಡ್ತೇನೆ ಈಗ. ಹಾಕಿ ಸುಮ್ಮ ಇಲ್ಲೇ ಮಕ್ಕೊಂಡ್ ಎದ್ರ ಅಂದ್ರೆ ಬೆಳಗ್ಗೆ ಹೋದ್ರಾತ. ಟೈಮು ಕರೆಕ್ಟ್ ಈಗ ಹನ್ನೆರಡು ಗಂಟೆ ಆಗೈತಿ. ಅದಕ್ಕೆ ಜಿಯೋ ಪೆಟ್ರೋಲ್ ಪಂಪ್ ಒಳಗೆ ಹಾಕೇನಿ ಈಗ. ಹಾಕಿ ಇಲ್ಲೇ ಮುಕ್ಕೊಂದ್ರಾತ. ಮುಕ್ಕೊಂದದ್ದ ಬೆಳಗ್ಗೆ ನಾಲ್ಕು ಗಂಟೆಗೆ ಅದು ಬಿಟ್ರಾತ ಇಲ್ಲಿಂದ. Back to my channel. ನಿನ್ನೆನ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ಬಂದು ಇಲ್ಲಿ ಜಿಯೋ ಪೆಟ್ರೋಲ್ ಪಂಪ್ನಾಗ ಮುಕ್ಕೊಂಡಿದ್ದೆ. ಎಲ್ಲಿಪ್ಪ ಅಂದ್ರೆ ಬಾಗಲಕೋಟೆ ದಾಟಿ ಮ್ಯಾಗ. ಅದಕ್ಕೆ ಈಗ ಎದ್ದು ರೆಡಿಯಾಗಿ ಹೊಂಟೇನಿ. ಟೈಮ್ ಈಗ ಕರೆಕ್ಟ್ ಐದು ಗಂಟೆ ಆಗೈತಿ. ಅದಕ್ಕೆ ಗಾಡಿ ಗೀಡಿ ಅದು ಎಲ್ಲ ಒರೆಸಿ ರೆಡಿ ಮಾಡಿ ಇಟ್ಕೊಂಡೇನಿ. ಅದು ಅದು ಹುಬ್ಳಿ ಗಾಡಿನೇ, ಆದ್ರೆ ಯಾವಾಗ ಬಂದೈತೆ ಅದು ಗೊತ್ತಿಲ್ಲ. ಈಗ ನಾವು ಇಲ್ಲಿಂದ ಹೋಗೋಣ ಬರ್ರಿ. ಇದ ನೋಡ್ರಿ ಜಿಯೋ ಪೆಟ್ರೋಲ್ ಪಂಪ್, ಇಲ್ಲೇ ಇದ್ದೆ ನಾ ಈಗ. ಬರ್ರಿ ಈಗ ಇಲ್ಲಿಂದ ಹೋಗೋಣ. ಈಗ ಇಲ್ಲಿಂದ ಕರೆಕ್ಟ್ ಒಂದು ನೂರು ಕಿಲೋಮೀಟ್ರ್ ಐತಿ ಹುಬ್ಳಿ. ಅದಕ್ಕೆ ಇಲ್ಲೇ ಬಂದು ಮಕ್ಕೊಂಡಿದ್ದೆ. ಮೊನ್ನೆನೂ ಇಲ್ಲೇ ಬಂದು ಮಕ್ಕೊಂಡಿದ್ದೆ, ಅದಕ್ಕೆ ಇವತ್ತು ಇಲ್ಲೇ ಬಂದು ಮಕ್ಕೊಂಡಿದ್ದೆ. ಈಗ ಇಲ್ಲೇ ನೋಡ್ರಿ ಮೇನ್ ಹೊಲ್ದಾಗಿನ ನೀರೆಲ್ಲ ರೋಡ್ನ್ಯಾಗ ಹೊಂಟೈತಿ. ಆ ನಮೂನಿ ಪೂರ ಮಳಿ ಆಗೈತಿ ಇಲ್ಲಿ.
ಇಲ್ಲೇನು ಇಲ್ಲೇ ಇಲ್ಲ. ಮತ್ತೆ ಬೆಳಿಗ್ಗೆ ಈಗ ಕರೆಕ್ಟ್ ಆರು ಗಂಟೆ ಆತು. ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ನರಗುಂದ ರೀಚ್ ಆಗೇನೀಗ. ಇಲ್ಲಿ ಮಳಿ ಚಲೋ ಆಗೈತಿ ಮತ್ತೀಗ ಹಗರ್ಕ. ಸೀದಾ ನವಲ್ಗುಂದಕ್ಕೆ ಹೋಗೋಣ್ರಿ ಈಗ. ನವಲ್ಗುಂದಕ್ಕೆ ಹೋಗಿ ಅಲ್ಲೇ ಒಂದು ಚಹಾ ಕುಡಿನ, ಯಾಕಂದ್ರೆ ಇಲ್ಲೇ ಮಳಿ ಬರಾಕತೈತಿ ಅದ್ರ ಸಂಬಂಧ. ನೋಡ್ರಿ ಯಮನೂರ್ ಹಳ್ಳ ಎಲ್ಲಿ ಮಠ ಬಂದೈತಿ ಪೂರ ಹೊಲ್ದಾಗ. ನೋಡ್ರಿ ಎಲ್ಲ ಎಷ್ಟು ಕೊಂಡ ಹೊಲ್ದಾಗ ಪೂರ ಎಲ್ಲ ನೀರಾಗ ಅದಾವ. ಆ ಕಡೆ ಈ ಕಡೆ ಎರಡು ಕಡೆ ಇದು ಅಲ್ಲಿ ಇದೆ ನೋಡ್ರಿ, ಎರಡು ಕಡೆ ಪೂರ್ತಿ ಹೊಂಟೈತಿ ಇದು ಬೆನ್ನಿಹಳ್ಳ. ಹ್ಮ್ ಇಲ್ಲಿ ನೋಡ್ರಿ ಬ್ರಿಡ್ಜಿಗೆ ಎಷ್ಟು ಸಮೀಪ ಬಂದೈತಿ ನೀರು. ಎಲ್ಲ ಗಿಡ ಗಿಡ ಎಲ್ಲ ಸೀದಾ ಬ್ರಿಡ್ಜಿಗೆ ಬಂದವು. ಇನ್ನು ಬ್ರಿಡ್ಜಿಗೆ ಅದಕ್ಕೆ ಭಾಳ ದೂರ ಇಲ್ಲ. ಈ ಕಡೆ ನೋಡ್ರಿ ಪೂರ ಎಲ್ಲ ಪೂರ ನೀರಾಗ ಹಳ್ಳ ಇರುದು ಎಲ್ಲ. ಆ ಕಡೆ ನೋಡ್ರಿ, ಆ ಕಡೆ ಈ ಕಡೆ ಎಲ್ಲ ಕಡೆ ಫುಲ್ ನೀರು ಕವರ್ ಮಾಡಿಬಿಟ್ಟೈತವೆ. ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಈಗ ನವಲ್ಗುಂದ ರೀಚ್ ಆಗೀನಿ. ಇನ್ನು ಇಲ್ಲಿಂದ ಎರಡು ಕಿಲೋಮೀಟ್ರ್ ಐತಿ ನವಲ್ಗುಂದ. ನಾವು ಆ ಕಡೆನ ನವಲ್ಗುಂದ ಆ ಕಡೆ ನೋಡಿದ್ವಲ್ಲ ಬೆನ್ನಿ ಹಳ್ಳ, ಅದ ಇಲ್ಲಿ ಸಿಗ್ತೈತಿ ನಮಗೀಗ. ಎಲ್ಲಿಪ್ಪ ಅಂದ್ರೆ ಯಮನೂರ್ ಕಡೆ. ಅದನ್ನು ತೋರಿಸ್ತೇನೆ ನೋಡ್ರಿ. ಇಲ್ಲಿ ಯಾವ ನಮೂನಿ ಬಂದೈತಿ ನೀರದು ಪೂರ. ಇಲ್ಲಿ ನೋಡ್ರಿ ಇದು ಈ ನಮೂನಿ ಐತಿ. ಇಲ್ಲಿ ಈ ಕಡೆ ಐತಿ ಪೂರ ಎಲ್ಲ ಎರಡು ಕಡೆ ಐತಿ. ಅಲ್ಲಿ ಬ್ರಿಡ್ಜ್ ಇದು ಎರಡನೇ ಬ್ರಿಡ್ಜ್ ಇದು, ಇದು ಫುಲ್ ಹೊಂಟೈತಿ. ಅಲ್ಲಿ ಒಂದನೇ ಬ್ರಿಡ್ಜ್ ಆ ಕಡೆ ಐತಿ ಇನ್ನು. ನೋಡ್ರಿ ಎಲ್ಲ ಪೂರ ನೋಡ್ರಿ ಇಲ್ಲಿ ನೀರು ಯಾವ ನಮೂನಿ ಹೊಂಟೈತಿ ನೋಡ್ರಿ. ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ರೋಡ್ ಮೇನ್ ರೋಡ್ ಮಟನು ಬಂದೈತಿ. ಆ ಕಡೆ ಹಂಗೆ ಮೂರು ಬ್ರಿಡ್ಜ್ನಾಗ ಹೊಂಟಿತ್ತಲ್ಲ, ಹಂಗೆ ಸೇಮ್ ಇಲ್ಲಿ ಮೂರು ಬ್ರಿಡ್ಜ್ನಾಗ ಹೊಂಟೈತಿ. ಎಲ್ಲ ಹೊಲ ಗಿಲ ಎಲ್ಲ ಮನಿಗಿನಿ ಎಲ್ಲ ಮುನಿಗ್ಯಾವ ಈ ಕಡೆ ಪೂರ. ನೋಡ್ರಿ ಅಲ್ಲೆಲ್ಲ ಹೊಲದಾಗ ಪೂರ. ಅವು ತೆಂಗಿನಕಾಯಿ ಗಿಡ ನೋಡ್ರಿ ಎಷ್ಟೆಷ್ಟು ದೊಡ್ಡ ಹೋದಾವ, ಅಷ್ಟು ಅಲ್ಲಿ ಮಟ ನೀರು ಬಂದೈತಿ. ಇಲ್ಲಿ ನೋಡ್ರಿ, ಇಲ್ಲಿ ಈ ಕಡೆ ಮಠ ಐತಿ ನೋಡ್ರಿ. ಇಲ್ಲಿ ಮೇನ್ ರೋಡ್ ಇಲ್ಲೇ ಐತಿ, ಇಲ್ಲೇ ನೀರು ಇಷ್ಟು ಮಠ ಬಂದೈತಿ. ನಾನಾ ಇದ ಫಸ್ಟ್ ಸಲ ಇಲ್ಲಿ ಎಷ್ಟೊಂದು ಏಳೆಂಟು ವರ್ಷ ಹತ್ರ ಅಡ್ಡಾಡಕತ್ರು ಈ ನಮೂನಿ ನೀರು ನೋಡಿದ್ದು ಫಸ್ಟ್ ಟೈಮ್ ಇಲ್ಲಿ. ಯಾಕಂದ್ರೆ ಲಾಸ್ಟ್ ಅಲ್ಲಿ ಇನ್ನೊಂದು ಬ್ರಿಡ್ಜ್ ಐತಲ್ಲ ಹಿಂದೆ, ಅಲ್ಲಿ ಮಠ ಬರ್ತಿತ್ತು. ಆದ್ರೆ ಈ ಸಲ ಇಲ್ಲಿ ಮಠ ಬಂದೈತಿ. ಇಲ್ಲಿ ಒಂದು ಇಲ್ಲಿ ಮಠನೂ ಬಂದೈತಿ ನೋಡ್ರಿ ಪೂರ. ಇದು ಒಂದು ಹಳ್ಳ ಐತಿ ಇಲ್ಲಿ, ಇದು ಬಂದಿರ್ಬೇಕು ಪೂರ ನೋಡ್ರಿ. ಇದು ಫುಲ್ ಐತಿ, ಅದಕ್ಕೆ ಇಲ್ಲಿ ಮಠ ಎಲ್ಲ ಪೂರ ಸರೌಂಡಿಂಗ್ ಕವರ್ ಮಾಡಿಬಿಟ್ಟೈತಿ ಅದ ನೀರು ನೋಡ್ರಿ. ಅಲ್ಲಿ ಐತಿ, ಇದು ಒಂದು ಹಳ್ಳ ಐತಿ ಇಲ್ಲಿ, ಇದು ಫುಲ್ ಐತಿ. ಹಬ್ಸರದ್ದು ಬಂದೈತಿ ಇದು ನೋಡ್ರಿ ಪೂರ ಎಲ್ಲ ಇಲ್ಲಿ. ಇಲ್ಲಿ ರೋಡಿಗೆ ಮಠ ಬಂದೈತಿ ನೀರು ಇಲ್ಲಿ ಪೂರ ನೋಡ್ರಿ. ಇಲ್ಲಿ ಬ್ರಿಡ್ಜ್ ಪೂರ ಎಲ್ಲ ನೀರಾಗ ಈ ಕಡೆ ಪೂರ. ಇಲ್ಲೇ ನೋಡ್ರಿ ಈ ಕಡೆ ಎಲ್ಲ ಮೇನ್ ರೋಡಿನ ಮಟನ ಬಂದೈತಿ ನೀರು. ಇನ್ನೂ ಸ್ವಲ್ಪ ಅಷ್ಟೇ ಐತಿ, ಇನ್ನೊಂದು ಫೂಟ್ ಅಷ್ಟು ಗ್ಯಾಪ್ ಇರ್ಬೋದು ಭಾಳ ಅಂದ್ರೆ ರೋಡಿಗೆ. ಅದಕ್ಕೆ ಫೈನಲ್ ಆಗಿ ಈಗ ಕುಸುಗಲ್ ರೀಚ್ ಅದೇ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಐತಿ ಕಂಪ್ನಿ. ಕಂಪ್ನಿನೂ ಹತ್ತು ಕಿಲೋಮೀಟ್ರ, ಹುಬ್ಳಿನೂ ಹತ್ತು ಕಿಲೋಮೀಟ್ರ, ನಮ್ಮ ಮನಿನೂ ಹತ್ತು ಕಿಲೋಮೀಟ್ರ್, ಎಲ್ಲ ಸೇಮ್ ಐತಿ. ಏನು ಮಾಡಕ್ಕೆ ಬರಂಗಿಲ್ಲ. ಬರ್ರಿ ಈಗ ಹೋಗೋಣ. ಯಾಕಂದ್ರೆ ಈಗ ಟೈಮ್ ಏಳು ಗಂಟೆ ಆಯ್ತು ಕರೆಕ್ಟ್. ಕಂಪ್ನಿಗೆ ಹೋಗ್ಬೇಕಂತ ಯೋಚನೆ ಮಾಡೀನಿ. ಯಾಕಂದ್ರೆ ತಾಳ್ಪಲೆಲ್ಲ ತೊದೈತಿ ಊರಲ್ಲಿ, ಆರಾಕ್ ಹಾಕಿ ಆರಸ್ಕೊಂಡ್ರ ಆತಂತೇಳಿ. ಯಾಕೆ ಈಗ ಮಳಿ ಇಲ್ಲ, ಮತ್ತು ಮಧ್ಯಾಹ್ನ ಮ್ಯಾಗ ಮಳಿ ಚಲೋ ಆದ್ರೆ ಆರ್ಸೋದು ಲೇಟ್ ಆಕೈತಿ. ಅದ್ರ ಸಂಬಂಧ ನಾವು ಈ ರೋಡ್ಲೆ ಬಂದ್ವಿ. ಯಾಕಂದ್ರೆ ಈ ರೋಡ್ಲೆ ಹೊಂಟೀನೀಗ. ಅಲ್ಲೇ ಬ್ರಿಡ್ಜ್ ಬುಡಕಾಸಿ ಲೆಫ್ಟ್ ಹೊಡೆದು ಹೋಗ್ಬೇಕು, ಮನಿಗೆ ಹೋಕ್ಕನೀಗ. ಈಗ ಟೈಮ್ ಕರೆಕ್ಟ್ ಏಳು ಹದಿನೈದು ಆಗೈತಿ. ಮನಿಗೆ ಹೋಗಿ ಆರಾಮ ಬ್ರಷ್ ಆಗಿ ನಾಷ್ಟ ಗೀಷ್ಟ ಮಾಡಿ ಕಂಪ್ನಿಗೆ ಹೋದ್ರ ಆತ.
ಟೈಮ್ ಕರೆಕ್ಟ್ ಏಳು ಇಪ್ಪತ್ತಾತ. ನಮ್ಮ ಮನೆ ಕಡೆ ರೀಚ್ ಆಗ್ಯಾನ ಈಗ. ನೋಡ್ರಿ, ಇನ್ನೂ ಕರೆಕ್ಟ್ ಬಿಸಿಲು ಬಿದ್ದಿಲ್ಲ, ಏನಿಲ್ಲ. ಮಳೆ ಮಾಡಂಕ್ಯಾರ ಫುಲ್ ಐತಿ. ಈಗ ಮಳೆ ಬರ್ಬೋದು, ಯಾಕಂದ್ರೆ ಈ ಧಾರವಾಡ ಜಿಲ್ಲೆ ನಾಲ್ಕು ದಿನ ಪೂರ ರೆಡ್ ಅಲರ್ಟ್ ಕೊಟ್ಟಾರ. ನಾಲ್ಕು ದಿನ ಮಳೆ ಭಾಳ ಆಕತ್ತೆ ಅಂತ ಹೇಳ್ಯಾರ. ಅದಕ್ಕೆ ಈ ಟ್ರಿಪ್ ಹೆಂಗೈತೆ ಅಂತೇಳಿ ಕಮೆಂಟ್ ಮಾಡ್ರಿ. ಇದು ಎಲ್ಲೆಲ್ಲಿಪ್ಪ ಅಂದ್ರೆ ಬಾಗಲಕೋಟೆ ಪ್ಲಸ್ ಗುಲ್ಬರ್ಗ ಖಾಲಿ ಮಾಡಿದೆ. ಖಾಲಿ ಮಾಡಿ ಅಲ್ಲಿಂದ ಗುಲ್ಬರ್ಗದಿಂದ ಲೋಡಿಂಗ್ ಕೇಳ್ಕೊಂಡವ್ರಿಗೆ ಅಲ್ಲಿಂದ ಇಂಡಿ ತುಂಬಿದೆ. ಇಂಡಿನೂ ಖಾಲಿ ಮಾಡೀನಿ. ಖಾಲಿ ಮಾಡಿ ಈಗ ಸೀದಾ ನಮ್ಮ ಮನೆ ಕಡೆ ಬಂದೀನಿ. ಈಗ ಇದು ಇವತ್ತಿನ ವಿಡಿಯೋದು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.